ಈಗ ನಾವು ಲೋಕಲ್ ಸೀಡನ್ನು ಉಳಿಸೋ ನಿಟ್ಟಿನಲ್ಲಿ ಸುಮಾರು ಹದಿನೆಂಟು ಹತ್ತೊಂಬತ್ತು ವರ್ಷದಿಂದ ಕೆಲಸ ಮಾಡ್ತೀವಿ. ಏನು ಮಾಡಿ ಈಗ ಕೃಷಿ ಮಾಡಬೇಕು ಅಂತ ಅಂತಾರೆ ರೈತರಿಗೆ ಮುಖ್ಯವಾಗಿ ಬೀಜ ಬೇಕು.
ಹ್ಮ್
ಬೀಜ ಇಲ್ಲ ಅಂತಂದ್ರೆ ಕೃಷಿ ಮಾಡಕ್ ಸಾಧ್ಯನೇ ಇಲ್ಲ. ನಾಟಿ ಬೀಜಗಳಲ್ಲಿ ಪ್ರತಿಯೊಂದು ಬೀಜಗಳಿಗೂ ತನ್ನದೇ ಆದ ವಿಶೇಷ ಗುಣಗಳಿದೆ. ನಾವು ನಾಟಿ ನಾಟಿ ತಳಿ ಬೀಜಗಳನ್ನ ಉಳಿಸಿ ಬೆಳೆಸಿ ಸಂರಕ್ಷಣೆ ಮಾಡಬೇಕು ಅಂತ. ಸರಿಯಾದ ಟೈಮಲ್ಲಿ ನಮ್ಗೆ ಬೀಜಗಳು ಕೊಡದೇ ಇದ್ದಾಗ ನಾವು ಕೃಷಿ ಮಾಡೋಕ್ ಆಗೋದೇ ಇಲ್ಲ.
ಹೌದು.
ಬೆನ್ನೆಲುಬಾಗಿರುವಂತಹ ಕೃಷಿ ಸಮುದಾಯಗಳು ಇಲ್ಲ, ನಾಶ ಆಯ್ತು ಅಂದ್ರೆ ಈ ದೇಶ ಉಳಿಯೋಕ್ ಸಾಧ್ಯ ಇಲ್ಲ.
ಹಾ. ರೈತ ಬಾಂಧವರೇ, ಈ ಒಂದು ರೈತ ಸಂತೆಯಲ್ಲಿ ಹಣ್ಣು ಹಂಪಲು, ತರಕಾರಿ ಮತ್ತೆ ಆ, ಅಡಿಗೆ ಎಣ್ಣೆ ಇದೆಲ್ಲವನ್ನು ಕೂಡ ನೀವು ನೋಡಿದ್ರಿ. ಆದ್ರೆ ಈ ಒಂದು ರೈತ ಸಂತೆಯಲ್ಲಿ ಬೀಜಗಳು ಕೂಡ ಲಗ್ಗೆ ಇಟ್ಟಿವೆ. ಹಾಗಾದ್ರೆ ಈ ಬೀಜ ಯಾವ ಎಲ್ಲ ಬೀಜಗಳು ಬಂದಿವೆ, ರೆಸ್ಪಾನ್ಸ್ ಹೇಗಿದೆ ನೋಡೋಣ, ಕೇಳೋಣ ಬನ್ನಿ. ನಮಸ್ತೆ ಮೇಡಮ್, ಹೇಗಿದ್ದೀರಾ?
ನಮಸ್ತೆ ಮೇಡಮ್, ಚೆನ್ನಾಗಿದ್ದೀನಿ.
ನಿಮ್ಮ ಹೆಸರು?
ನನ್ನ ಹೆಸರು ವಸಂತ ಅಂತ ಹೇಳಿ.
ಎಲ್ಲಿಂದ ಬಂದಿದ್ದೀರಾ?
ನಾನು ನಂಜನಗೂಡಿಂದ ಬಂದಿದ್ದೀನಿ.
ನಂಜನಗೂಡಿಂದ ಬಂದಿದ್ದೀರಾ. ಓಕೆ, ಯಾವೆಲ್ಲ ಬೀಜಗಳನ್ನ ತಂದಿದ್ದೀರಾ? ಯಾಕೆ ಬೀಜನೇ ತಗೊಂಡ್ ಬರ್ಬೇಕಂತ ಅನಿಸ್ತು?
ಅಂತಂದ್ರೆ ಈಗ ನಾವು ಲೋಕಲ್ ಸೀಡನ್ನು ಉಳಿಸೋ ನಿಟ್ಟಿನಲ್ಲಿ ಸುಮಾರು ಹದಿನೆಂಟು ಹತ್ತೊಂಬತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ.
ಹೌದ್ ಹೌದ್.
ಯಾಕಂತಂದ್ರೆ ಈಗ ಬಹುರಾಷ್ಟ್ರೀಯ ಕಂಪನಿಗಳು ಏನ್ ಮಾಡಿ ಈಗ ಕೃಷಿ ಮಾಡಬೇಕು ಅಂತ ಅಂತಾರೆ ರೈತರಿಗೆ ಮುಖ್ಯವಾಗಿ ಬೀಜ ಬೇಕು.
ಹ್ಮ್
ಬೀಜ ಇಲ್ಲ ಅಂತಂದ್ರೆ ಕೃಷಿ ಮಾಡಕ್ ಸಾಧ್ಯನೇ ಇಲ್ಲ.
ಹ್ಮ್
ಹಾಗಾಗಿ ನಾವು ನಾಟಿ ನಾಟಿ ತಳಿ ಬೀಜಗಳನ್ನ ಉಳಿಸಿ ಬೆಳೆಸಿ ಸಂರಕ್ಷಣೆ ಮಾಡಬೇಕು ಅಂತ.
ಹ್ಮ್ ಹ್ಮ್
ಯಾಕಂದ್ರೆ ಇದೇ ತನ್ನ ಅಂದ್ರೆ ನಮ್ಮ ನಾಟಿ ಬೀಜಗಳಿಗೆ ಏನಾಗುತ್ತೆ ಅಂದ್ರೆ ಪ್ರತಿ ಈ ವರ್ಷ ಹಾಕಿದ್ರೆ ಅದನ್ನ ಬೀಜ ಎತ್ತಿಟ್ಕೊಂಡು ಮುಂದಿನ ವರ್ಷಕ್ಕೂ ಅದನ್ನೇ ನಾವು ಬಳಸ್ಬೋದು. ಬಟ್ ಬಹುರಾಷ್ಟ್ರೀಯ ಈಗ ಏನು ಹೈಬ್ರಿಡ್ ಬೀಜಗಳನ್ನೆಲ್ಲ ಹಾಕಿದ್ರೆ ಒಂದ್ ವರ್ಷಕ್ಕೆ ಮಾತ್ರ ಹಾಕೊಳ್ತೀವಿ, ಮತ್ತೆ ನಾವು ಕಂಪ್ನಿಯವ್ರನ್ನೇ ಡಿಪೆಂಡೆನ್ಸಿ ಆಗ್ತಿದೀವಿ.
ಹೌದು. ಹಾ. ಅಲ್ಲ, ನೀವು ಲೋಕಲ್ ತಳಿನ ಲೋಕಲ್ ತಳಿಯ ಬೀಜಗಳನ್ನ ಇದನ್ನ ಬಿತ್ತನೆಯನ್ನ ಮಾಡಿದ್ರೆ ಹೆಚ್ಚಿನ ಇಳುವರಿ ಬರುವುದಿಲ್ಲ. ಈಗ ಹೈಬ್ರಿಡ್ ಗಳನ್ನ ಬಿತ್ತನೆ ಮಾಡಿದ್ರೆ ಹೆಚ್ಚಿನ ಇಳುವರಿ ಬರುತ್ತೆ ಅನ್ನೋದು ನಮ್ಮ ರೈತರದ ಒಂದು ಮಾತು. ಅದಕ್ಕೇನಂತೀರ?
ಅಂದ್ರೆ ಇಳುವರಿ ಜಾಸ್ತಿ ಬರ್ಬೋದು, ಬಟ್ ಆ ಹೈಬ್ರಿಡ್ ಬೀಜಗಳಲ್ಲಿ, ಬಟ್ ನಾಟಿ ಬೀಜಗಳಲ್ಲಿ ಪ್ರತಿಯೊಂದು ಬೀಜಗಳಿಗೂ ತನ್ನದೇ ಆದ ವಿಶೇಷ ಗುಣಗಳಿದೆ.
ಹ್ಮ್ ಎಸ್, ಹೊಂದಿಕೊಳ್ಳುತ್ತೆ.
ನಮ್ಮ ವಾತಾವರಣಕ್ಕೆ ಹೊಂದಿಕೊಳ್ಳುತ್ತೆ, ರೋಗ ನಿರೋಧಕ ಶಕ್ತಿ ಇದೆ, ಮತ್ತೆ ಔಷಧಿ ಗುಣಗಳಿದೆ.
ಹೌದು. ಎಸ್.
ಹೌದ, ಔಷಧಿನೂ ಹೌದು, ಆಹಾರನೂ ಹೌದು.
ಹಾ ಹಾ ಹಾ
ನಮ್ಗೆ ಬೇರೆ ಮೆಡಿಸಿನ್ಸ್ ಅನ್ನು ತಗೊಳ್ಳೋ ಅವಶ್ಯಕತೆನೇ ಇಲ್ಲ.
ಹಾ ಹಾ
ಈಗ ಹೈಬ್ರಿಡ್ ಅಲ್ಲಿ ನಾವು ಹತ್ತು ಕ್ವಿಂಟಲ್ ಬೆಳೆದಕ್ಕಿಂತ ಇದೆಲ್ಲ ಐದು ಕ್ವಿಂಟಲ್ ಬೆಳೆಯೋಣ, ಇದರಲ್ಲಿ ನಮ್ಮ ಪೌಷ್ಟಿಕಾಂಶ ಇದೆಯಲ್ಲ.
ಹಾ. ಆಮೇಲೆ ಎಲ್ಲಾ ರೀತಿಯಾದಂತ ಎಂತದ್ದೇ ಸಮಸ್ಯೆ ಬಂದಾಗೂ ಕೂಡ ಇವು ನಿಂತ್ಕೊಳ್ಳುತ್ತೆ. ಹ್ಮ್ ಹ್ಮ್
ಹೌದು, ಬರ ನಿರೋಧಕ ಶಕ್ತಿನೂ ಇದೆ, ರೋಗ ನಿರೋಧಕ ಶಕ್ತಿ ಇದೆ.
ಹ್ಮ್
ಇದು ಮತ್ತೆ ನಮ್ಮ ವಾತಾವರಣಕ್ಕೆ ಹೊಂದ್ಕೊಳ್ಳುತ್ತೆ.
ಹಾ.
ಮತ್ತೆ ನಮ್ಮ ರೈತರು ಸ್ವಾವಲಂಬಿ ಆಗ್ಬೋದು. ಬೇರೆ ಕಂಪನಿಗಳಿಗೆ ನಾವು ಅಂದ್ರೆ ಸರಿಯಾದ ಟೈಮಲ್ಲಿ ನಮ್ಗೆ ಬೀಜಗಳು ಕೊಡದೇ ಇದ್ದಾಗ ನಾವು ಕೃಷಿ ಮಾಡೋಕ್ ಆಗೋದೇ ಇಲ್ಲ.
ಹೌದು ಹೌದು, ಇದೊಂದು ದೊಡ್ಡ ಮೇಜರ್ ಪ್ರಾಬ್ಲಮ್ ಆಗ್ತಾ ಇದೆ.
ಹಾಗಾಗಿ ಹೌದು, ಹಾಗಾಗಿ ನಮ್ಮ ಬೀಜಗಳನ್ನ ನಮ್ಮ ಪೂರ್ವಿಕರು ಉಳಿಸ್ಕೊಟ್ಟಂತ ಬೀಜಗಳನ್ನ ನಾವು ಉಳಿಸಿ ಬೆಳೆಸಿ ಅದು ಮುಂದಿನ ಪೀಳಿಗೆಗೆ ನಾವು ತಗೊಂಡು ಹೋಗ್ಲೇಬೇಕು.
ಹಾ ಹಾ
ಇಲ್ಲ ಅಂತಂದ್ರೆ ಕೃಷಿ ಈ ಬೆನ್ನೆಲುಬಾಗಿರುವಂತಹ ಕೃಷಿ ಸಮುದಾಯಗಳು ಇಲ್ಲ, ನಾಶ ಆಯ್ತು ಅಂದ್ರೆ ಈ ದೇಶ ಉಳಿಯೋಕ್ ಸಾಧ್ಯ ಇಲ್ಲ.
ಹಾ. ಓಕೆ,
ಹಾಗಾಗಿ ಬೀಜವೇ ಮೂಲ. ಆ, ಹಾಗಾಗಿ ನಾನು ಹೇಳಕ್ ಇಷ್ಟ ಮೊಳಕೆಯಲ್ಲಿ.
ಬೆಳೆಯುವ ಸಿರಿ ಅನ್ನೋ ಹಾಗೆ ನಾವು ಬೀಜಗಳನ್ನ, ಸದೃಢವಾದಂತ ಬೀಜಗಳನ್ನ ಬಿತ್ತನೆ ಮಾಡ್ಬೇಕು, ನಾಟಿ ಬೀಜಗಳನ್ನೇ ತರಬೇಕು ಅನ್ನೋದು ನಿಮ್ಮ ಉದ್ದೇಶ. ಎಸ್ ಮ್ಯಾಮ್, ಈಗ ಗ್ರಾಹಕರ ಸ್ಪಂದನೆ ಹೇಗಿದೆ?
ಮ್ಯಾಮ್, ಈಗ ನಾವು ಬೆಂಗಳೂರಿಗೆ ತಗೊಂಡ್ ಬಂದಿದ್ದ ಉದ್ದೇಶ ಏನಪ್ಪಾ ಅಂತಂದ್ರೆ ಒಂದಷ್ಟು ಜನರ ಫ್ಯಾಷನ್ ಆಗಿ ಟೆರಸ್ ಗಾರ್ಡನಿಂಗ್ ಎಲ್ಲ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಹಾಗಾಗಿ ಅಂಥ ಜನರಿಗೆ ನಾವು ನಾಟಿ ಬೀಜಗಳನ್ನ ಅವ್ರಿಗೆ ಒಂದಷ್ಟು ಪ್ರಮೋಟ್ ಮಾಡೋಣ ಅನ್ನೋ ಕಾರಣಕ್ಕಾಗಿ ನಾವು ಇಲ್ಲಿಗೆ ಸಂತೆಗೆ ತಗೊಂಡ್ ಬಂದ್ವಿ ಬೆಂಗಳೂರಿಗೆ. ಹಾಗಾಗಿ ಚೆನ್ನಾಗಿದೆ ಮ್ಯಾಮ್ ಸೊಪ್ಪಿನ ಬೀಜಗಳು. ಯಾಕಂದ್ರೆ ಜನರಿಗೆ ಅವೇರ್ನೆಸ್ ಆಗಿದೆ. ಯಾಕಂದ್ರೆ ನಮ್ಗೆ ಮಾರುಕಟ್ಟೆಯಲ್ಲಿ ಸಿಗುವಂತ ತರಕಾರಿ ಆಗ್ಬೋದು, ಸೊಪ್ಪು ಆಗ್ಬೋದು, ಇವೆಲ್ಲ ಏನಾದ್ರು ತುಂಬಾ ಕೆಮಿಕಲ್ ಹಾಕಿ ಬೆಳೆಸ್ತಾ ಇದ್ದಾರೆ.
ಹ್ಮ್ ಹ್ಮ್
ಜನರಿಗೆ ಅರಿವಾಗಿದೆ. ಹಂಗಾಗಿ ಇರೋ ಜಾಗದಲ್ಲೂ ಕೂಡ ನಾವು ಬೆಳೆಸ್ಕೋಬೇಕು, ಮತ್ತೆ ಟೆರೆಸ್ ಅಲ್ಲಿ ಇರೋ ಜಾಗನೂ ಬಳಸ್ಕೊಂಡು ಒಳ್ಳೆ ಆಹಾರ ತಿನ್ಬೇಕು ಅಂತ ಖಂಡಿತವಾಗೂ ಗ್ರಾಹಕರಿಗೆ ಒಂದು ಅರಿವು ಬಂದಿದೆ.
ಓಕೆ, ಮಾರಾಟ ಆಗ್ತಾ ಇದೆಯಾ ಈ ಸಂತೆಯಲ್ಲಿ?
ಹಾಗಾಗಿ ಆ, ಖಂಡಿತವಾಗಿ ಆಗ್ತಾ ಇದೆ ಮ್ಯಾಮ್.
ಓಕೆ, ಹಾ ಹಾ ಓಕೆ ಮ್ಯಾಮ್, ಧನ್ಯವಾದ.
ಚೆನ್ನಾಗಿ, ನಾನು ಇದೇ ಫಸ್ಟ್ ಟೈಮ್ ಬಂದಿದ್ದು, ಚೆನ್ನಾಗಿ ಆಗ್ತಾ ಇದೆ. Thank you ma'am.
ಈ ಬೀಜಗಳನ್ನ, ಅದರಲ್ಲೂ ನಾಟಿ ಬೀಜಗಳನ್ನ ಪ್ರಮೋಟ್ ಮಾಡ್ತಾ ಇದ್ದೀರಿ ಮತ್ತೆ ಮಾರಾಟಕ್ಕೆ ತಂದಿದ್ದೀರಲ್ಲ, ಧನ್ಯವಾದ.
Thank you ma'am.